Yeah, all we should gather in front of the mill. Come, please. ಎಲ್ಲರೂ ಅಲ್ಲಿ ನಿಲ್ಲಿ, ಎಲ್ಲರೂ ಅಲ್ಲಿ ನಿಲ್ಲಿ. ಎಲ್ಲ ರೌಂಡ್ ಆಗಿ. ಬನ್ನಿ, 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 ಫಾಸ್ಟ್, ಫಾಸ್ಟ್. ಓಕೆ, ಇಲ್ಲಿ ಕೇಳಿ, ಗಮನ ಕೊಡಿ ಇಲ್ಲಿ. ಬರ್ರಿ. ರೋಡ್ ರಿಪೇರಿ ಮಾಡುವಲ್ಲಿ ಮಾಡುವ ಅಂತ. ಅದಕ್ಕೆ ನಮ್ಮ ಲೋಯಲಾ ಕೇಂದ್ರೀಯ ವಿದ್ಯಾಲಯ ಹಾಗೂ ನಮ್ಮ ಎಲ್ಲ ಟೀಚರ್ಸ್ ಹಾಗೂ ನನ್ನ ಸಹ ಶಿಕ್ಷಕಿಯಾದಂತಹ ಅಂಜಲಿ ಮೇಡಮ್ ಇವರೆಲ್ಲರ ಮತ್ತು ಆನಂದ್ ಸರ್ ಇವರೆಲ್ಲರ ಸಹಕಾರದಿಂದ ಈ ನಮ್ಮ ಗಾಂಧಿ ಜಯಂತಿಯ ಈ ಒಂದು ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸ್ಥಳೀಯ ಸಂಸ್ಥೆ ಹಾಗೂ ನಮ್ಮ ಲೋಯಲಾ ಕೇಂದ್ರೀಯ ವಿದ್ಯಾಲಯ ಡೈರೆಕ್ಟರ್ ಆಗ್ಬೋದು, ಪ್ರಾಂಶುಪಾಲರು, ವೈಸ್ ಪ್ರಿನ್ಸಿಪಾಲ್ ಹಾಗೂ ನಮ್ಮ ಸ್ಕೌಟ್ ಗೈಡ್ನ ಎಲ್ಲ ಮಕ್ಕಳು ಸೇರಿ ನಾವು ಹಲವು ಸಾರಿ ನಾವು ವಿಚಾರ ಮಾಡಿದ್ವಿ. ಇಲ್ಲಿ ಕೆಲವು ಸಾರಿ ಪಾಲಕರು ಮಕ್ಕಳನ್ನ ಕರ್ಕೊಂಡು ಹೋಗಾಗ ಎಷ್ಟೋ ಸಾರಿ ಬಿದ್ದಿದ್ದಾರೆ. ನಮ್ಮ ಮಕ್ಕಳೇ ಅವ್ರನ್ನ ಎಬ್ಬಿಸಿ ಪಾಲಕರು ಗಾಯ ಆದಾಗ ಗಾಯವನ್ನ ಇದು ಮಾಡಿ ಎಲ್ಲ ಕಳಿಸಿದ್ದಾರೆ. ಹಲವು ಆಕ್ಸಿಡೆಂಟ್ಗಳು ಸಣ್ಣ ಪುಟ್ಟ ಆಗಿತ್ತು ಇಲ್ಲಿ. ಆದಾಗ ಕೂಡ ತುಂಬಾ ಮನಸ್ಸಿಗೆ ಬೇಸರ ಆಗಿತ್ತು ನಮಗೆ. ಯಾಕಂದ್ರೆ ಅಡ್ಡಾಡ್ತಾ ಇರೋದು ಹೆಚ್ಚು ಕಡಿಮೆ ನಮ್ಮ ಚಿಕ್ಕ ಮಕ್ಕಳೇ ಇದ್ದಾರೆ ಅದರಲ್ಲಿ. ಆ ಗಾಯಗೊಂಡವರು ಕೂಡ ಚಿಕ್ಕ ಮಕ್ಕಳೇ, ಮತ್ತೆ ಪಾಲಕರು ಕೂಡ ಗಾಯಗೊಂಡಿದ್ದಾರೆ. ಅವ್ರಿಗೆಲ್ಲರನ್ನ ಮನಸ್ಸಿನಲ್ಲಿ ನೋಡ್ತಾ ಏನೋ ನಮ್ಮ ಅಳಿಲು ಸೇವೆಯನ್ನ ಮಾಡುವ ಅಂತ ಹೇಳಿ ನಮ್ಮ ಸ್ಕೌಟ್ಸ್ ಗೈಡ್ಸ್ ಮಕ್ಕಳೆಲ್ಲ ಸೇರಿ ಶ್ರಮದಾನವನ್ನ ಅಲ್ಲಿ ಇಲ್ಲಿ ಏನೋ ಸಣ್ಣ ಪುಟ್ಟಕ್ಕೆ ಮಾಡೋ ಬದಲಿಗೆ ಮುಖ್ಯ ರಸ್ತೆಯಲ್ಲೇ ಮಾಡುವ ಅಂತ ಹೇಳಿ ನಮ್ಮ ಎಲ್ಲ ಮಕ್ಕಳು ಸೇರಿ ಇಲ್ಲೇ ಬಂದ್ಬಿಟ್ಟು ನಮ್ಮ ಶ್ರಮದಾನವನ್ನ ಮಾಡಿದ್ರು. ಈ ಶ್ರಮದಾನಕ್ಕೆ ಸಹಕಾರ ನೀಡಿದಂತಹ ಶಾಲೆ ಲೋಯಲಾ ಕೇಂದ್ರೀಯ ವಿದ್ಯಾಲಯದ ಸಿಬ್ಬಂದಿಗಳು ಹಾಗೂ ನಮ್ಮ ಸ್ಥಳೀಯ ಸಂಸ್ಥೆ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಅವರು ಹಾಗೂ ಜಿಲ್ಲಾ ಸಂಸ್ಥೆಯವರು ಕೂಡ ಧನ್ಯವಾದವನ್ನು ಸಲ್ಲಿಸ್ತೇನೆ. ನಮಗೆ ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಮುದ್ದಿನ ಮಕ್ಕಳು ಇದರಲ್ಲಿ ಭಾಗವಹಿಸಿದ್ದಕ್ಕೆ ಅವ್ರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸ್ತೇನೆ.